ಸಾಮಾನ್ಯವಾಗಿ ಹದಿನೆಂಟು ವರ್ಷ ತುಂಬಿದ್ರೆ ವೋಟಿಂಗ್ ಪವರ್ ಸಿಗುತ್ತೆ. ಆದರೆ ಮತದಾನದ ವಯಸ್ಸನ್ನ ಹದಿನೆಂಟರಿಂದ ಹದಿನಾರು ವರ್ಷಕ್ಕೆ ಇಳಿಸೋದಾಗಿ ಬ್ರಿಟನ್ ಸರ್ಕಾರ ಘೋಷಣೆಯನ್ನ ಮಾಡಿದೆ. ಈ ನಿರ್ಧಾರವು ಯುನೈಟೆಡ್ ಕಿಂಗ್ಡಮ್ನ ಪ್ರಜಾಪ್ರಭುತ್ವದಲ್ಲಿ ಹದಿಹರೆಯದ ವಯಸ್ಸಿನವರಿಗೂ ಮತದಾನದ ಹಕ್ಕನ್ನ ನೀಡಲಿದೆ. ಅಲ್ಲದೆ ಈ ಹೆಜ್ಜೆಯು ದೇಶದ ಅತಿದೊಡ್ಡ ಬದಲಾವಣೆಗಳಲ್ಲಿ ಒಂದಾಗಿದೆ ಅಂತ ಬ್ರಿಟಿಷ್ ಸರ್ಕಾರ ತಿಳಿಸಿದೆ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ನಡೆಯಲಿರುವ ಸಾರ್ವತ್ರಿಕ ಚುನಾವಣೆಗೆ ಮುಂಚಿತವಾಗಿ ಈ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಇನ್ನು ಪ್ರಮುಖವಾಗಿ ಇದು ಕಳೆದ ಚುನಾವಣೆಯ ಸಮಯದಲ್ಲಿ ಲೇಬರ್ ಪಕ್ಷವು ಮಾಡಿದ ಪ್ರಣಾಳಿಕೆಯಲ್ಲಿನ ನಿರ್ಧಾರವಾಗಿತ್ತು. ಅದನ್ನ ಜಾರಿಗೆ ತರೋದು ಅದರ ಬದ್ಧತೆಯಾಗಿದೆ. ಅಲ್ಲದೆ ಇದು ವಿಕೇಂದ್ರೀಕೃತ ಸ್ಕಾಟ್ಲೆಂಡ್ ಮತ್ತು ವೇಲ್ಸ್ ಪ್ರದೇಶಗಳಿಗೆ ಅನುಗುಣವಾಗಿ ಬ್ರಿಟನ್ ಸರ್ಕಾರ ಚುನಾವಣೆಗಳನ್ನ ನಡೆಸುತ್ತದೆ. ಇದು ಅರ್ಹ ಮತದಾರರು ಮತದಾನ ಪ್ರಕ್ರಿಯೆಯಿಂದ ದೂರವಾಗೋದು ಬೇಡ ಅಂತ ಮತದಾನದ ಕೇಂದ್ರಗಳಲ್ಲಿ ನೀಡಲಾದ ಬ್ಯಾಂಕ್ ಕಾರ್ಡ್ಗಳನ್ನ ಅಂಗೀಕೃತ ಗುರುತಿನ ಚೀಟಿಯಾಗಿ ಬಳಸಲು ಅನುಮತಿಸುವ ಕಾರ್ಯವಾಗಿದೆ. ಅದರಲ್ಲಿಯೇ ಮತದಾರರ ಗುರುತಿನ ಚೀಟಿ ವ್ಯವಸ್ಥೆಯ ವಿಸ್ತರಣೆಯ ಯೋಜನೆಗಳು ಕೂಡ ಸೇರಿದೆ ಅಂತ ಬ್ರಿಟನ್ ಸರ್ಕಾರ ಹೇಳ್ಕೊಂಡಿದೆ. ಇನ್ನು ಈ ಘೋಷಣಾ ಪತ್ರ ಬಿಡುಗಡೆ ಮಾಡುವ ಮೂಲಕ ಇದಕ್ಕೂ ಮುನ್ನ ಇದ್ದ ಮತದಾನದ ಪದ್ಧತಿಯ ಬಗ್ಗೆ ಬೇಸರವನ್ನ ವ್ಯಕ್ತಪಡಿಸಿರುವ ಬ್ರಿಟನ್ ಉಪ ಪ್ರಧಾನಮಂತ್ರಿ ಏಂಜೆಲಾ ರೇನರ್, ಬಹಳ ಸಮಯದಿಂದ ನಮ್ಮ ಪ್ರಜಾಪ್ರಭುತ್ವದ ಮೇಲಿನ ಸಾರ್ವಜನಿಕರ ನಂಬಿಕೆಗೆ ಧಕ್ಕೆಯಾಗಿದೆ. ಇದು ನಮ್ಮ ಸಂಸ್ಥೆಗಳ ಮೇಲಿನ ಅವಿಶ್ವಾಸಕ್ಕೆ ಕಾರಣವಾಗಿದೆ ಅಂತ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ನಮ್ಮ ಪ್ರಜಾಪ್ರಭುತ್ವವನ್ನ ನಾವು ಹಗುರವಾಗಿ ಪರಿಗಣಿಸಲು ಸಾಧ್ಯವಿಲ್ಲ. ನಮ್ಮ ಚುನಾವಣೆಗಳನ್ನ ದುರುಪಯೋಗದಿಂದ ರಕ್ಷಿಸಬೇಕು ಎಂಬ ಗುರಿಯನ್ನ ಇಟ್ಕೊಂಡಿದ್ದೇವೆ. ಅದರಲ್ಲಿ ಹೆಚ್ಚಿನ ಜನರ ಭಾಗವಹಿಸುವಿಕೆಯು ಭವಿಷ್ಯಕ್ಕಾಗಿ ನಮ್ಮ ಸಮಾಜದ ಅಡಿಪಾಯವನ್ನ ಬಲಪಡಿಸುತ್ತದೆ ಅಂತ ರೇನನ್ ಅವರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಇನ್ನು ಹದಿನಾರು ವರ್ಷದಿಂದ ಹದಿನೇಳು ವರ್ಷ ವಯಸ್ಸಿನವರಿಗೆ ಮತದಾನದ ಹಕ್ಕನ್ನ ವಿಸ್ತರಿಸುವ ತಮ್ಮ ಪ್ರಣಾಳಿಕೆಯ ಬದ್ಧತೆಯನ್ನ ತಲುಪಿಸುವ ಮೂಲಕ ಸಾರ್ವಜನಿಕ ನಂಬಿಕೆಯನ್ನ ಮತ್ತೆ ಗಳಿಸಿಕೊಳ್ಳುವ ನಿಟ್ಟಿನಲ್ಲಿ ಸಾಗುತ್ತಿದ್ದೇವೆ. ಯುಕೆ ಪ್ರಜಾಪ್ರಭುತ್ವದಲ್ಲಿ ತೊಡಗಿಸಿಕೊಳ್ಳುವಿಕೆಯನ್ನ ಹೆಚ್ಚಿಸುವಲ್ಲಿ ನಾವು ಒಂದು ಪೀಳಿಗೆಯಷ್ಟು ಹೆಜ್ಜೆಯನ್ನ ಮುಂದಿಡುತ್ತಿದ್ದೇವೆ. ಈ ಮೂಲಕ ನಮ್ಮ ಬದಲಾವಣೆಯ ಯೋಜನೆಯನ್ನ ಬೆಂಬಲಿಸುತ್ತೇವೆ ಅಂತ ವಸತಿ ಸಮುದಾಯಗಳು ಮತ್ತು ಸ್ಥಳೀಯ ಆಡಳಿತ ಸಚಿವಾಲಯದ ಪ್ರಜಾಪ್ರಭುತ್ವ ಸಚಿವ ರುಷನಾರಾ ಅಲಿ ಇದೇ ವೇಳೆ ಪ್ರತಿಪಾದಿಸಿದ್ದಾರೆ. ಇನ್ನು ವೀಕ್ಷಕರೇ, ಹದಿನಾರಕ್ಕೆ ಮತದಾನದ ಹಕ್ಕು ಸರಿನಾ? ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.